ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರ ಹೇಳಿಕೆಯನ್ನು ಖಂಡಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಕೇಂದ್ರ ಗೃಹ ಸಚಿವರನ್ನು ಸಂಸದರ ಸ್ಥಾನದಿಂದ ವಜಾ ಮಾಡಿ ಮತ್ತು ಗಡಿಪಾರು ಮಾಡಬೇಕೆಂದು ಆಗ್ರಹಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿವರೆಗೆ ಪಾದಯಾತ್ರೆ ಮೂಲಕ ಅಂಬೇಡ್ಕರ್ ಅನುಯಾಯಿಗಳು ಆಗಮಿಸಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರವರ ವಿರುದ್ಧ ಧಿಕ್ಕಾರ ಕೂಗಿದರು. ರಸ್ತೆ ಉದ್ದಕ್ಕೂ ಧಿಕ್ಕಾರ ಕೂಗಿ ಅಮಿತ್ ಶಾ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಲಾಯಿತು. ನಂತರದಲ್ಲಿ ದಾರಿ ಉದ್ದಕ್ಕೂ ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿದರು. ಇದೇ ಸಂದರ್ಭದಲ್ಲಿ ನೂರಾರು ದಲಿತ ಮುಖಂಡರು ಭಾಗವಹಿಸಿದ್ದರು.
ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಸಂಸತ್ತು ಕಲಾಪದ ಸಂದರ್ಭದಲ್ಲಿ ಅಂಬೇಡ್ಕರ್ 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 ಇವರು ವ್ಯಸನಿಗಳು, ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ನು ಅನ್ನೋ ರೀತಿಯಲ್ಲಿ ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ, ಈ ಭಾರತ ದೇಶಕ್ಕೆ ಕೊಟ್ಟಂತ ಕೊಡುಗೆ, ಭಾರತದ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ, ಪ್ರಜಾಪ್ರಭುತ್ವದಲ್ಲಿ ವೋಟ್ ಹಾಕಿಸ್ಕೊಳ್ಳೋ ಮುಖಾಂತರ ಆಯ್ಕೆ ಆಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಮಗಂತೂ ತುಂಬಾ ಅವಮಾನಕರವಾದ ವಿಚಾರ ಅಂತಲೂ ನಾವು ಈ ಸಂದರ್ಭದಲ್ಲಿ ಭಾವಿಸ್ತೀವಿ. ವಹಿಸ್ಕೊಂಡು ಕೇಂದ್ರದ ಗೃಹ ಹುದ್ದೆಯನ್ನ ವಹಿಸಿ ರಾಷ್ಟ್ರ ಭಾರತದಾದ್ಯಂತ ಒಂದು ಉತ್ತಮ ಸ್ಥಾನವನ್ನು ಗಳಿಸಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಸಮಾಜದ ಬಗ್ಗೆ, ಭಾರತ ದೇಶದ ಪ್ರಜಾಪ್ರಭುತ್ವದ ಗೌರವಾನ್ವಿತ ಸಂವಿಧಾನದ ಬಗ್ಗೆ ಅವಹೇಳನಕಾರಿ ಇರ್ತಕ್ಕಂಥ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ಇದನ್ನ ನಾವು ಖಂಡಿಸ್ತಾ ಇದ್ದೀವಿ ಬಂಧುಗಳೇ.
ಅಮಿತ್ ಶಾ ಎಂಬ ಆತ, ಅವನು ಕುದುರೆಗೆ ಇದು ರಮ್ ಕುಡಿಸ್ತಾರಲ್ಲ, ರಮ್ ಕುಡಿಸಿ ಎತ್ತ ಓಡುತ್ತಲ್ಲ, ಆ ತರ ಅಮಿತ್ ಶಾ ಮಾತಾಡೋದ್ರಿಂದ ಅವನಿಗೆ ತಿಕ್ಕು ಹಿಡಿದೆಯೋ ಕ್ರಾಕ್ ಹಿಡಿದಿದೆಯೋ ಒಂದು ಗೊತ್ತಿಲ್ಲ. ಯಾಕೆ ಅಂದ್ರೆ ದಿಕ್ಕೆಟ್ಟವನು. ಯಾಕೆ ಅಂತಂದ್ರೆ ಸಂವಿಧಾನದ ಭಾರ ಭಾರತ ಸಂವಿಧಾನವನ್ನು ಬರೆದಂತಹ ಅಂಬೇಡ್ಕರ್ ಸಾಹೇಬರ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಪದವಿ ತಗೊಂಡು ಪಡ್ಕೊಂಡು ಕೇಂದ್ರ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿ ಪದವಿ ಪಡ್ಕೊಂಡು ಅದು ಮರ್ತು ಬಿಟ್ಟಿದ್ದಾನೆ ಪುಣ್ಯಾತ್ಮ. ಮರ್ತು ಬಿಟ್ಟು ಅಂಬೇಡ್ಕರ್ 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 ಅಂತಿರಲ್ಲ, ಅದೊಂದು ಪ್ಯಾಷನ್ ಮಾಡ್ಕೊಂಡಿದ್ದೀರಾ ನೀವು. ಅಂಬೇಡ್ಕರ್ ಅನ್ನೋ ಬದಲು ರಾಮ ಕೃಷ್ಣ ಅಂತ ದೇವ್ರ ಜಪ ಮಾಡಿದ್ರೆ ನಿಮಗೆ ಏಳು ಜನ್ಮ ಏಳೇಳು ಜನ್ಮದ ಪುಣ್ಯ ಸಿಗ್ತಿತ್ತು ಅಂತ ಹೇಳಿ ಮಾತಾಡಿದಾನೆ ಅವಿವೇಕಿ. ಆದ್ರಿಂದ ಆ ಅವಿವೇಕಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿ ಎಲ್ಲ ಇವತ್ತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳು ಮೊಮ್ಮಕ್ಕಳು ನಾವು ಜೀವಂತವಾಗಿ ದೇಶದಲ್ಲಿದ್ದೀವಿ. ಭಾರತ ಮೂಲ ನಿವಾಸಿಗಳಾದ ನಾವು ಆ ಆ ಮೂರ್ಖನಿಗೆ ತಕ್ಕ ಪಾಠ ಕಲಿಸ್ತೀವಿ.
ಒಬ್ಬ ಅಮಿತ್ ಶಾನ ಒಬ್ಬ ಅವಿವೇಕಿ ಬಾಬಾ ಸಾಹೇಬರ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಇವತ್ತು ಅವನಿಗೆ ನಾಚಿಕಾಗಬೇಕು. ಕೆಲವರು ಹೇಳ್ತಾರೆ, ಯಾಕೆ ನೀವು ಬಿಜೆಪಿಗೆ ಓಟ್ ಹಾಕಲ್ಲ ಅಂತ. ಎಲ್ಲರೂ ಪ್ರತಿಯೊಬ್ರು ಹೇಳ್ತಾರೆ, ನಾವು ಯಾಕೆ ಹಾಕಲ್ಲ ಅಂತ ಇವತ್ತು ಗೊತ್ತಾಗುತ್ತೆ. ಎಲ್ಲಿ ಅವನು ಯಾವ ಜಾಗದಲ್ಲಿ ಮಾತಾಡೋನೆ ಅಮಿತ್ ಶಾ ನಾನು ಒಬ್ಬ ಅಯೋಗ್ಯ ಬಾಬಾ ಸಾಹೇಬ್ರ ಬಗ್ಗೆ. ನಮಗೆ ದಲಿತರಿಗೆ ಇವತ್ತೇನಾದ್ರೂ ರಕ್ಷಣೆ ಸಿಕ್ಕೈತೆ ಅಂತಂದ್ರೆ ಬಾಬಾ ಸಾಹೇಬ್ರು ಕೊಟ್ಟರಂತ ಕೊಡುಗೆ. ಇವತ್ತು ಯಾವ ದೇವರು ತಗೊಂಡೋಗಿ ಪೂಜೆ ಮಾಡ್ಕೊಂತಾನೆ, ಯಾವ ದೇವರು ಬಂದು ನಮ್ಮ ದಲಿತರಿಗೆ ನಮಗೆ ನ್ಯಾಯ ಕೊಡಿಸ್ತಿಲ್ಲ. ಅವ್ನು ಮಾತಾಡ್ಬೇಕಾದ್ರೆ ಹಿಂದೆ ಮುಂದೆ ಯೋಚನೆ ಮಾಡಿ ಮಾತಾಡ್ಬೇಕು ಅಮಿತ್ ಶಾ ಅನ್ನೋನು. ಇವತ್ತು ಅವನು ಇವತ್ತು ಬಾಬಾ ಸಾಹೇಬ್ರು ಕೊಟ್ರಂತ ಸಂವಿಧಾನದೊಳಗೆ ಅವ್ನು ಕೆಲಸ ಮಾಡ್ತಾ ಇರೋದು. ಇವತ್ತು ಅವನೇನಾದ್ರೂ ಬಟ್ಟೆ ಹಾಕ್ತಾನೆ ಅಂತಂದ್ರೆ ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥ ಭಿಕ್ಷೆ. ಇವತ್ತು ದಲಿ ಅವರು ಬಾಬಾ ಸಾಹೇಬ್ರಿಗೆ ಮಾಡಿರೋಂಥ ಅವಮಾನ ಅಲ್ಲ ಇದು, ಇಡೀ ರಾಜ್ಯ ಜನತಾ ದಲಿತರಿಗೆ ಮಾಡಿರೋಂಥ ಅವಮಾನ.